Welcome to Gaurish Akki Studios Ask program. ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ಓಝೋನ್ ಲೇಯರ್ ಬಗ್ಗೆ ಮಾತಾಡ್ತೀನಿ. ನೀವು ಸ್ಕೂಲಲ್ಲಿ, ನಾನು ಸ್ಕೂಲಲ್ಲಿ ಓದಬೇಕಾದ್ರೆ ಓಝೋನ್ ಲೇಯರ್ ಬಗ್ಗೆ ತುಂಬ ಕೇಳಿದ್ದೆ. ಓಝೋನ್ ಲೇಯರ್ ಏನಕ್ಕೆ ನ್ಯೂಸಲ್ಲಿ ಇತ್ತು ಅಂದರೆ, ಓಝೋನ್ ಲೇಯರ್ ದೊಡ್ಡ ಹೋಲ್ ಆಗಿದೆ, it is becoming thin ಅಂತ ನ್ಯೂಸಲ್ಲಿ ಬರ್ತಾ ಇತ್ತು. ಸೊ ಓಝೋನ್ ಲೇಯರಿಂದ ತುಂಬ ಬೆನಿಫಿಟ್ಸ್ ಇದೆ. ಓಝೋನ್ ಲೇಯರಿಂದ, ಓಝೋನ್ ಲೇಯರ್ ಇಲ್ಲ ಅಂದರೆ ಹಾನಿಕಾರಕ ಅಲ್ಟ್ರಾ ವೈಲೆಟ್ ರೇಸ್ ರೇಸ್ ಬಂದು ಅರ್ಥಗೆ ಹೊಡೆಯುತ್ತೆ. ಅರ್ಥ ಹೊಡೆದ್ರೆ ನಮಗೆ ಹೊಡೆಯುತ್ತೆ, ನಮಗೆ ಹೊಡೆದ್ರೆ ಡಿಸೀಸ್ಗಳು ಬರುತ್ತೆ. ಆಮೇಲೆ it is very dangerous, D N A mutation ಎಲ್ಲ ಆಗೋ ಸಾಧ್ಯತೆ ಇದೆ ಅಲ್ಟ್ರಾ ವೈಲೆಟ್ ರೇಸಿಂದ. ಸೊ ಇದು it is a serious problem create ಮಾಡುತ್ತೆ ಓಝೋನ್ ಲೇಯರ್ ಇಲ್ಲ ಅಂದರೆ. ಅದರಿಂದ ಇದು ನ್ಯೂಸಲ್ಲಿ ತುಂಬ ಬರ್ತಾಯಿತ್ತು ನಾನು ಸ್ಕೂಲಲ್ಲಿ ಓದಬೇಕಾದ್ರೆ. ಬಟ್ ಈ ನಡುವೆ ನಾವು ಅದ್ರ ಬಗ್ಗೆ ಅಷ್ಟೊಂದು ಕೇಳ್ತಾ ಇಲ್ಲ, ಏನಕ್ಕೆ ಅನ್ನೋದನ್ನು ಹೇಳ್ತೀನಿ ನಾನು. ಫಸ್ಟ್ ಆಫ್ ಆಲ್ ಓಝೋನ್ ಅಂದರೆ ಏನು? ಓಝೋನ್ ಅಂದರೆ ಓ ತ್ರೀ. ಓ ತ್ರೀ ಅಂದರೆ ಆಕ್ಸಿಜನ್, ಮೂರು ಮಾಲಿಕ್ಯೂಲ್ಸ್ ಆಫ್ ಆಕ್ಸಿಜನ್ ಒಟ್ಟಿಗೆ ಇದ್ದಾಗ ಅದು ಓಝೋನ್ ಲೇಯರ್. ಅದು basically ozone layer is consisted of O three. O three ಅಂದರೆ ಆಕ್ಸಿಜನ್ ಮತ್ತು ಮೂರು ಆಕ್ಸಿಜನ್ ಮಾಲಿಕ್ಯೂಲ್ಸ್ ಒಟ್ಟಿಗೆ ಇದ್ದಾಗ it forms ozone. ಅದನ್ನು ಬೇಸಿಕ್ಲಿ ಓಝೋನ್ ಅಂತೀವಿ. ಎಷ್ಟೊಂದು ಓ ತ್ರೀ ಮಾಲಿಕ್ಯೂಲ್ಸ್ ನಮ್ಮ ಅರ್ತ್ ಸುತ್ತು ಸ್ಟ್ರಾಟೋಸ್ಫಿಯರ್ನಲ್ಲಿ ಇದೆ. ಎಷ್ಟು ಹೈಟ್ ಅಂದರೆ thirty five to fifteen kilometres ಮೇಲೆ ಆ ರೇಂಜಲ್ಲಿ ಈ ಲೇಯರ್ ಇದೆ, ಈ ಲೇಯರ್ ಆಫ್ ಆಕ್ಸಿಜನ್ ಮಾಲಿಕ್ಯೂಲ್ಸ್ ಇದೆ, ಓ ತ್ರೀ ಮಾಲಿಕ್ಯೂಲ್ಸ್ ಇದೆ. ಸೊ ಅದನ್ನು ನಾವು ಓಝೋನ್ ಅಂತ ಹೇಳ್ತೀವಿ. ಓಝೋನ್ ಏನು ಮಾಡುತ್ತೆ ಅಂದರೆ ಅಲ್ಟ್ರಾ ವೈಲೆಟ್ ರೇಸ್ನ ಬ್ಲಾಕ್ ಮಾಡುತ್ತೆ. Ultraviolet rays are very harmful to living living beings. So ಅದರಿಂದ ನಮಗೆ ಡಿಸೀಸಸ್ ಮತ್ತು ಬೇಜಾನು ಸಿಕ್ನೆಸ್ ಬರೋ ಸಾಧ್ಯತೆ ಇದೆ ಅಲ್ಟ್ರಾ ವೈಲೆಟ್ ರೇಸ್ ನಮಗೆ ನಮಗೆ if we are bombarded by ultraviolet rays. So ಇದು ವೆರಿ ಹಾರ್ಮ್ಫುಲ್ ಇದು. ಸೊ ಓಝೋನ್ ಲೇಯರ್ನ ಅದನ್ನು ಬ್ಲಾಕ್ ಮಾಡುತ್ತೆ, ಅಲ್ಟ್ರಾ ವೈಲೆಟ್ ರೇಸ್ನ ಬ್ಲಾಕ್ ಮಾಡುತ್ತೆ. ಸೊ ನೈನ್ಟೀನ್ ಏಯ್ಟೀಸಲ್ಲಿ ಸೈಂಟಿಸ್ಟ್ ಡಿಸ್ಕವರ್ ಮಾಡಿದ್ದಾರೆ, ಅಂಟಾರ್ಟಿಕಾನಲ್ಲಿ ಸೌತ್ ಪೋಲ್ನಲ್ಲಿ ದೊಡ್ಡ hole, they have discovered a huge hole in the ozone layer ಅಂತ ನ್ಯೂಸಲ್ಲಿ ಬರ್ತಾಯಿತ್ತು, ಸೈಂಟಿಸ್ಟ್ have discovered ಅಂತ. ಸೊ ಇದರಿಂದ ಸೊ ಏನಕ್ಕೆ ಅದು ಆಯಿತು ಆ ಥರ, ಏನಕ್ಕೆ there was a hole ಅಂತ, ಇದು ಏನಕ್ಕಾಯಿತು ಅಂದರೆ ಆ ಟೈಮಲ್ಲಿ the chemical companies, the DuPont ಮತ್ತು ಬೇರೆ ಅದು other companies, they were producing a chemical called chlorofluorocarbon ಅಂತ, ಸಿ ಎಫ್ ಸಿಸ್ ಅಂತ ಹೇಳ್ತಾರೆ. ಈ ಈ ಒಂದು ಕೆಮಿಕಲ್ಲು ಅಟ್ಮಾಸ್ಫಿಯರ್ಗೆ ಹೋಗಿ ಮೇಲೆ ಸೆಟ್ಲ್ ಆಗಿ it is interacting with ozone layer. Ozone layer ಜೊತೆ ಇಂಟ್ರಾಕ್ಟ್ ಆಗಿ it is converting Oz O three into O two. So ಒಂದು ಆಕ್ಸಿಜನ್ ಮಾಲಿಕ್ಯೂಲ್ನ ಸ್ಟ್ರಿಪ್ ಮಾಡ್ತಾ ಐತೆ ಈ ಕೆಮಿಕಲ್ಲು. ಸೊ ಅದರಿಂದ this was becoming ಏನಂತಾರೆ ಚೈನ್ ರಿಯಾಕ್ಷನ್ ಆಗ್ತಾಯಿತ್ತು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಸೊ ಈ ಕ್ಲೋರೋಫ್ಲೋರೋ ಕಾರ್ಬನ್ಸಿಂದ ಸಿ ಎಫ್ ಸಿಸ್ ಅಂತ ಹೇಳ್ತಾರೆ. ಸೊ ಇದರಿಂದ ಆಕ್ಸಿ ಓಝೋನ್ ಲೇಯರ್ ತುಂಬ ಡ್ಯಾಮೇಜ್ ತಗೊಂಡು ಇದು this was resulting in thinning of the thin thin ಅಂದರೆ Hole ಅಂದರೆ ಹೋಲ್ ಅಲ್ಲ ಆ್ಯಕ್ಚುಲಿ, ಅದು ಓಝೋನ್ ಲೇಯರ್ ಹೋಲ್ ಅಲ್ಲ, ಅದು ಓಝೋನ್ ಲೇಯರ್ ಇನ್ನೂ ಇದೆ, ಬಟ್ ವೆರಿ ಥಿನ್ ಲೇಯರ್ ಮಾತ್ರ ಉಳಿದಿತ್ತು. ಸೊ ಅದನ್ನು ಅದನ್ನು ನ್ಯೂಸಲ್ಲಿ they said it's a hole ಅಂತ, but it's actually not a hole. ಅಲ್ಲಿ ಓಝೋನ್ ಇದೆ, ಬಟ್ ಕಮ್ಮಿ ಪ್ರಮಾಣದಲ್ಲಿ ಇದೆ. ಸೊ ಇದು ಈ ಸಿ ಎಫ್ ಸಿಸ್ ಏನು ಮಾಡ್ತಾ ಇತ್ತು ಅಂದರೆ, ozone O three O three molecules ಜೊತೆ ಇಂಟ್ರ್ಯಾಕ್ಟ್ ಮಾಡಿ ದೇರ್ ಒಂದು ಆಕ್ಸಿಜನ್ ಮಾಲಿಕ್ಯೂಲ್ನ ಸ್ಟ್ರಿಪ್ ಅವೇ ಮಾಡ್ತಾ ಇದೆ. ಸ್ಟ್ರಿಪ್ ಅವೇ ಮಾಡಿ it is converting oxygen O three into O two. So ಇದರಿಂದ ozone layer was diminishing diminish ಆಗ್ತಾ ಬರ್ತಾ ಇತ್ತು. ಸೊ ಇದನ್ನು ನೋಟಿಸ್ ಮಾಡಿ ಏನಕ್ಕೆ ಆಗ್ತಾ ಇದೆ ಅನ್ನೋದನ್ನು ಇನ್ವೆಸ್ಟಿಗೇಟ್ ಮಾಡಿ, ಎಕ್ಸಾಮಿನ್ ಮಾಡಿ ಸೈಂಟಿಸ್ಟ್ ಅವರೆಲ್ಲ they have discovered that C F ಸಿಸಿಂದ ಈ ಒಂದು ಓಝೋನ್ ಲೇಯರ್ ಡಿಪ್ಲೀಷನ್ ಆಗ್ತಾ ಇದೆ ಅಂತ ಕಂಡಿಡಿದಿರು. ಇದನ್ನು ಕಂಡಿಡಿದ ಮೇಲೆ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಮಾಂಟ್ರಿಯಾಲ್ ಪ್ಯಾಕ್ಟ್ ಅಂತ they adapted. ಈ ಒಂದು it's an it's a pact ಅಂತ ಹೇಳ್ತೀವಿ. ಇದು ರೆಸೊಲ್ಯೂಷನ್. ಇವಾಗ ಯು ಎನ್ ಅವರು ಹೇಗೆ ರೆಸೊಲ್ಯೂಷನ್ಸ್ ಪಾಸ್ ಮಾಡ್ತಾರೋ ಅದರ scientist they have adopted Montreal Pact ಅಂತ. ಇದರಲ್ಲಿ what they have decided is C F ಸಿಸ್ನ ಇನ್ಮೇಲೆ ಮ್ಯಾನುಫ್ಯಾಕ್ಚರ್ ಮಾಡಬಾರ್ದು ಅಂತ ಒಂದು ಒಂದು ಲಾ ಲಾ ಅಂತ ಹೇಳ್ಬೋದು. ಇದನ್ನು ಬ್ಯಾನ್ ಎನ್ಫೋರ್ಸ್ ಪ್ರಪೋಸ್ ಮಾಡಿದ್ದಾರೆ. ಸೊ ನೈನ್ಟೀನ್ ಏಯ್ಟಿ ನೈನ್ಗೆ this ban was adopted. So ban ಮಾಡೋದನ್ನು ಶುರು ಮಾಡ್ಕೊಂಡು ನೈನ್ಟೀನ್ ಏಯ್ಟಿ ನೈನಿಂದ. ಸೊ ಆ ನೈನ್ಟೀನ್ ಏಯ್ಟಿ ನೈನಿಂದ ಇವತ್ತುವರೆಗೆ ozone layer it has heal heal ಆಗ್ತಾ ಹೋಗಿದೆ. It has improved, it is getting better on its own. ಯಾಕಂದರೆ ಈ ಈ ಸಿ ಎಫ್ ಸಿಸ್ ಇನ್ಮೇಲೆ ಪ್ರೊಡ್ಯೂಸ್ ಆಗ್ತಾ ಇಲ್ವಲ್ಲ, ಸೊ ಅದರಿಂದ the ozone layer is healing itself. So ಇಲ್ಲೊಂದು ಫೋಟೋ ಇದೆ ನೋಡಿ, ಟೂ ತೌಸಂಡಲ್ಲಿ ಈ ಥರ ಸೌತ್ ಪೋಲ್ನಲ್ಲಿ ಈ ಥರ ಒಂದು ಹೋಲ್ ಕಾಣ್ತಾ ಇದೆಯಲ್ಲ, ಇದು ಓಝೋನ್ ಲೇಯರ್ ಡಿಪ್ಲೀಟ್ ಆಗಿರುವಂಥದ್ದು. ಇಲ್ಲಿ ಟೂ ತೌಸಂಡ್ ಸೆವೆಂಟೀನ್ಗೆ ಸುಮಾರಾಗಿ ಇಂಪ್ರೂವ್ ಆಗಿದೆ ನೋಡಿ, ಇಲ್ಲಿ ಹೋಲ್ ತುಂಬಾ ಕಮ್ಮಿ ಆಗಿದೆ. ಸೊ ಈ ಒಂದು ಮಾಂಟ್ರಿಯಾಲ್ ಪ್ಯಾಕ್ಟಿಂದ ozone layer has healed itself. ಅದ್ರ ಪಾಡಿಗೆ ಅದೇ ಹೀಲ್ ಆಗೋಗಿ ಆ ಹೋಲ್, ಆ ಗ್ಯಾಪ್ನ it is closing on itself. So two thousand ಫಾರ್ಟೀಸ್ಗೆಲ್ಲ we are expecting the ozone layer to completely heal itself. So back to nineteen seventies ಆ ಟೈಮಲ್ಲಿ ಹೇಗಿತ್ತೋ ಆ ಥರ ಆಗೋ ಥರ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ scientist. So they're saying ozone layer is healing itself ಅಂತ. ಸೊ ಈ ozone layer is not a problem anymore, ಅದು it is healing itself. ಅದರಿಂದ ನಾವು ಓಝೋನ್ ಲೇಯರ್ ಬಗ್ಗೆ ಅಷ್ಟೊಂದು ಕೇಳಲ್ಲ, ಯಾಕಂದರೆ it is getting better, it has improved. ಇದೊಂದು ರೀಸನ್ ಏನಕ್ಕೆ ನಾವು ಓಝೋನ್ ಲೇಯರ್ನ ಅಷ್ಟೊಂದು ನ್ಯೂಸಲ್ಲಿ ಎಲ್ಲೂ ಕೇಳಲ್ಲ ನಾವು. ಯಾಕಂದರೆ ನಾನು ಸ್ಕೂಲಲ್ಲಿದ್ದಾಗ ನಾನು I use to remember ಎಲ್ಲರೂ ಓಝೋನ್ ಲೇಯರ್ ಬಗ್ಗೆ ತುಂಬ ಮಾತಾಡ್ಕೊತಾ ಇದ್ರು, ಎಷ್ಟೊಂದು ಹಾರ್ಮ್ಫುಲ್ ಎಫೆಕ್ಟ್ಸ್ ಆಗುತ್ತೆ ಅಂತ ಮಾತಾಡ್ಕೊತಾ ಇದ್ವಿ. ಈ ನಡುವೆ ಅದು ನ್ಯೂಸಲ್ಲೇ ಇಲ್ಲ, ಯಾಕಂದರೆ ಆ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಮಾಂಟ್ರಿಯಾಲ್ ಪ್ಯಾಕ್ಟಿಂದ ಸಿ ಎಫ್ ಸಿಸ್ನ ಬ್ಯಾನ್ ಮಾಡಿದ್ರಿಂದ ozone layer has healed itself. ಇದು ಈ ನ್ಯಾಸಾ ಸೈಟು, ನೀವು ಹೋಗ್ಬಿಟ್ಟು ಈ ನ್ಯಾಸಾ ಸೈಟ್ಗೆ ಹೋಗಿ ನೀವು ಆ ಓಝೋನ್ ಲೇಯರ್ ಹೀಲ್ ಆಗ್ತಾ ಇರೋದು ಆ್ಯನಿಮೇಷನು ಇದೆ, ನೀವು ಚೆಕ್ ಮಾಡ್ಬೋದು, ಆನ್ಲೈನ್ ಇದೆ, ನ್ಯಾಸಾ ಡಾಟ್ ಕಾಮ್ಗೆ ಹೋಗಿ ನೀವು ಅದನ್ನು ಚೆಕ್ ಮಾಡ್ಬೋದು. ನಾನು ಈ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲೂ ಇಡ್ತೀನಿ, you can check the site ಈ ಓಝೋನ್ ಲೇಯರ್ ಹೀಲ್ ಆಗ್ತಾ ಇರೋದನ್ನು ನೀವು ನೋಡ್ಬೋದು, ಆ್ಯನಿಮೇಷನ್ ಮಾಡಿ ತೋರಿಸಿದ್ದಾರೆ. From nineteen eighties to two thousand ಸೆವೆಂಟೀನ್ವರೆಗೆ ಇದೆ. So you can see that on the NASA website. ಇದಿತ್ತು ನನ್ನ ಸಣ್ಣ ವಿಡಿಯೋ ಓಝೋನ್ ಬಗ್ಗೆ. ನಾವು ಅದ್ರ ಬಗ್ಗೆ ಏನಕ್ಕೆ ಅಷ್ಟೊಂದು ಕೇಳ್ತಾ ಇಲ್ಲ ಈ ನಡುವೆ ಅಂತ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಓಝೋನ್ ಲೇಯರ್ ನೀವು ನ್ಯಾಸಾ ಸೈಟ್ಗೆ ಹೋಗಿ, I recommend you to go to the NASA site. NASA ಸೈಟ್ಗೆ ಹೋಗಿ ಚೆಕ್ ಮಾಡಿ ನೋಡಿ, ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್ ಲೇಯರ್ ನಮ್ಮ ಅರ್ತ್ ಸುತ್ತು. ಈ ozone layer very very it is a protective layer for the earth and human, ಎಲ್ಲ ಲಿವಿಂಗ್ ಬೀಯಿಂಗ್ಸ್ಗೂ it is a protection. It's a layer ultraviolet ರೇಸ್ನ protect ಮಾಡ it block ಮಾಡುತ್ತೆ. So it is a very ಏನಂತಾರೆ, ನಮ್ಮ ಅರ್ತ್ಗೆ ಎಷ್ಟೊಂದು ಸಿಸ್ಟಮ್ಸ್ ಆರ್ ಎಷ್ಟು ಹಲವಾರು ವೇಸಿಂದ ಲೈಫ್ನ ನಾವು ಅರ್ತ್ ಪ್ರೊಟೆಕ್ಟ್ ಮಾಡುತ್ತೆ. ಇದು one of the ways it is doing. So ಇದು ನನ್ನ ಸಣ್ಣ ವಿಡಿಯೋ ಓಝೋನ್ ಲೇಯರ್ ಬಗ್ಗೆ. ಕಾಮೆಂಟ್ಸ್ ಮೂಲಕ ತಿಳಿಸಿ ನಿಮ್ಗೆ ಏನು ಅನಿಸುತ್ತೆ ಅಂತ ಅಂತ. ಆಮೇಲೆ ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. Thank you for watching.